ಚೆನ್ನಾಗಿ ಹೋಗಲಿ.
ಸಿಂಗೂರ್ ಕಿಲ್.
ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿ, ಅನುಭವ ಮಂಟಪದ ಶಿಲ್ಪಿ, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿ, ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಪೂಜ್ಯ ಮಹಾಲಿಂಗ ಸ್ವಾಮಿಗಳವರ ಶ್ರೀಚರಣಕ್ಕೂ ಹಾಗೂ ಇಲ್ಲೆಲ್ಲ ಉಪಸ್ಥಿತಿರ್ತಕ್ಕಂಥ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮಗೆ ಮೊನ್ನೆ ನಡೆದಿರ್ತಕ್ಕಂಥ ಈ ಸರಿಗಮ ಪದಲ್ಲಿ ಜೀ ಕನ್ನಡ ಒಂದು ಚಾನಲ್ದಲ್ಲಿ ನಮ್ಮ ಭಾಗದಿಂದ ಮೊಟ್ಟ ಮೊದಲು ಆ ಒಂದು ಸ್ಪರ್ಧೆಯಲ್ಲಿ ಆಯ್ಕೆ ಆಗಿದವರು ನಮ್ಮ ಶಿವಾನಿ ಶಿವದಾಸ್ ಸ್ವಾಮಿಯವರು. ಅವರು ಅವತ್ತು ಎಲ್ಲ ನಮ್ಮ ವ್ಯಾಟ್ಸಪ್ಪು ಎಲ್ಲ ತಲ್ ರನ್ ಆಗ್ತಕ್ಕಂಥದ್ದು ಯಾ ಏನಾದ್ರೂ ಇದ್ರೆ ಆ ಶಿವಾನಿಯದ ಹಾಡನೇ ಇವತ್ತೆಲ್ಲ ಕಡೆ ರನ್ ಆಗ್ತಾ ಇದೆ. ಎಷ್ಟು ಚಲೋ, ನಾನು ಅದನ್ನು ಕ್ಲಿಪ್ ನೋಡಿದ್ದೆ. ಅಲ್ಲಿ ಕುಂತಂಥವ್ರೆಲ್ಲ ಏನು ನಿರ್ಣಾಯಕರು ಇರ್ತಾರೆ, ಅಲ್ಲಿ ಆ್ಯಂಕರಿಂಗ್ ಮಾಡೋರು ಇರ್ತಾರೆ, ಅವರೆಲ್ಲ ಆಕಿನ ಹಾಡ ಕೇಳಿ ಮ್ಯಾಗ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ದು ನೋಡಿ ನಮ್ಮ ಬೀದರ್ ಜಿಲ್ಲೆದ ಘನತೆ ಗೌರವವನ್ನು ಹೆಚ್ಚಿಸಿದವಳು ಶಿವಾನಿ ಶಿವದಾಸ್ ಸ್ವಾಮಿಯವರು. ಅವರು ಅವ್ರು ಹಾಡುವಾಗ ಅವ್ರ ತಾಯಿ ತಂದೆ ಅವ್ರದ್ದೆಲ್ಲ ತಮ್ಮಂದಿರು ಎಲ್ಲರೂ ಒಂದು ಕಡೆ ಎಲ್ಲರೂ ಹಾಡಿದ್ರ ಕಡೆ ತನ್ಮಯತೆ ಆಗ್ಯಾರ. ನನಗೆ ಹೃದಯಕ್ಕೆ ಟಚ್ ಆಗಿದ್ದು ಅವ್ರ ತಾಯಿ ತಂದೆ ಕಣ್ಣಾಗಿಂದ ಆನಂದ ನೀರುಗಳು, ಆ ಆ ಆ ಒಂದು ದೃಶ್ಯ ನನಗೆ ಭಾಳ ಪರಿಣಾಮ ಮಾಡುತ್ತೆ. ಅಂದ್ರೆ ತಾಯಿ ತಂದೆಗೆ ಎಷ್ಟೆಲ್ಲ ಖುಷಿ ಆಯ್ತದಲ್ಲ, ಮಕ್ಕಳು ಸಾಧನೆ ಮಾಡಿದ್ರ, ಮಕ್ಕಳು ಒಂದು ಏನಾದರೂ ಸಾಧಿಸಿದ್ರ ಎಷ್ಟು ತಾಯಿ ತಂದೆಗೆ ಹೃದಯಕ್ಕೆ ಅದು ಎಷ್ಟು ಇದು ಆಗ್ತದಂತಕ್ಕಂಥದ್ದು ಆ ದೃಶ್ಯ ನಾನು ನೋಡಿದ್ದು ಕವಿತಾ ಹಾಗೂ ಶಿವದಾಸ್ ಸ್ವಾಮಿಯವ್ರ ಹತ್ತಿರ. ಅದು ಭಾಳ ಒಂದು ರೀತಿ ಅವರು ಆಕಿನ ಹಣಿ ಮ್ಯಾಗಿಂದ ಇವತ್ತಿ ಅಂತೂ ಎಲ್ಲರಿಗಲ್ಲಿ ಭಾಳ ಜನ ಈಕಿ ಎಷ್ಟು ಹಾಡ್ಯಾಳ, ಈಕಿನ್ಕಿಂತ ದೊಡ್ಡ ದೊಡ್ಡವರೆಲ್ಲ ಬಂದಾರ, ಹಾಡ್ಯಾರ, ಗೆದ್ದಾರ, ಸು ಎಲ್ಲನೇ ಆಗ್ಯಾದ. ಆದ್ರೆ ಆಕಿಂದ ಎಲ್ಲಕ್ಕಿಂತ ಹೆಚ್ಚು ಪರಿಣಾಮ ಒಂದು ಕಡೆ ಹಾಡ, ತಾಯಿ ತಂದೆ, ಇನ್ನೊಂದೇನು ಅಂದ್ರೆ ನಮ್ಮ ಶರಣರದ್ದು ಏನು ಬಸವಣ್ಣವ್ರ ನಾಡು ಅದಲ್ಲ, ಇದ್ರದಿಂದ ಮೊಟ್ಟ ಮೊದಲು ಯುವತಿ ತೋರಿಸಿದವಳು ಶಿವಾನಿ ಶಿವದಾಸ್ ಸ್ವಾಮಿಯವರು.
ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಅದು ಪರಿಣಾಮ ಆಗಿದೆ. ಮತ್ತು ಅವ್ರು ಹೇಳ್ತಾ ಇದ್ರು, ನಮಗೆ ಶಿವನೇ ಈ ಧರೆಗೆ ಬಂದನ ಆಕಿನ ಕಂಠದ ಮೂಲಕ ಅಂತಕ್ಕಂಥ ಮಾತು ಹೇಳಿದ ಕೇಳಿ ನನಗೆ ಭಾಳ ಅತಿ ಆನಂದ ಸಂತೋಷ ಆಯಿತು. ಅವಾಗಿಂದ ಅವಾಗ ನಾನು ಫೋನ್ ಮಾಡಿ ಮಾತಾಡಿದೆ, ಅಪ್ಪವ್ರು ಮಾತಾಡಿದ್ರು. ಮತ್ತು ನಮ್ಮ ಇಳಕಲ್ ಅಪ್ಪವ್ರು ಅವ್ರು ಅಂದ್ರು, ನೀ ನಮ್ಮ ಮಠಕ್ಕೆ ಬರಬೇಕು, ನಾವು ನಿಂಗೆ ಸನ್ಮಾನ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು. ಇಡೀ ನಾಡೆಲ್ಲ ಇವತ್ತು ಶಿವಾನಿ ಶಿವದಾಸ್ ಸ್ವಾಮಿಯವರಿಗೆ ಆ ಒಂದು ಸಂಗೀತ ಮೂಲಕ ಮೆಚ್ಕೊಂಡಿದೆ. ಅವಳು ಬರ್ತಕ್ಕಂಥ ಇದರಲ್ಲಿ ಅವು ಇನ್ನೂ ಸಾಕಷ್ಟು ಈಗ ಒಂದು ರೌಂಡ್ದಲ್ಲಿ ಆಯಿತು, ಇನ್ನೂ ಇರ್ತಾವೆ. ಅದು ಅದು ಪೂರ್ತಿ ಅದು ವಿಜಯ ಆದಳು ಅಂತಂದ್ರೆ ನಮ್ಮ ಜಿಲ್ಲೆ ಇಡೀ ಪ್ರಪಂಚ ತುಂಬ ಬೀದರ್ ಜಿಲ್ಲೆದ ಗೌರವವನ್ನು ಹೆಚ್ಚಿಸ್ತಾಳೆ. ಅದನ್ನು ಅದು ಅವಳ ಹಿಂದೆ ಕೂಡ ಗುರುಕುಲದಲ್ಲಿ ಬಂದು ಮೊಟ್ಟ ಮೊದಲಲ್ಲಿ ಆಯ್ಕೆ ಆಗಣಿಕೆ ಅಲ್ಲೇ ಆಶೀರ್ವಾದ ತಗೊಂಡಿದ್ದಳು. ಅವಾಗ ನಾವು ಒಬ್ಬನೇ ಇದ್ದೆ, ಈಗ ಅಪ್ಪವ್ರು ನಾವು ಇಬ್ಬರು ಇದ್ದೀವಿ, ಮತ್ತು ಮಾಲಿಂಗ್ ಗುರುಗಳು ಒಬ್ಬರು. ಹಿಂಗೆ ಎಲ್ಲರ ಆಶೀರ್ವಾದದಿಂದ ಅವಳು ಖಂಡಿತವಾಗಿ ಅಪ್ಪವ್ರ ಆಶೀರ್ವಾದದಿಂದ ಬರ್ತಕ್ಕಂಥ ಇದ್ರಲ್ಲಿ ಆಕಿನ ಪಕ್ಕ ಅವಳು ವಿಜಯ ಆಗ್ತಾಳಂತಕ್ಕಂಥ ವಿಶ್ವಾಸ ನನಗಿದೆ. ಅವಳು ಅವತ್ತಿನ ಹೋಗಾಗ ಕೂಡ ಅಲ್ಲಿ ವೇದಿಕೆ ಮ್ಯಾಗ ಮತ್ತೆ ನಾನೇ ಇದ್ದೆ ಅಲ್ಲಿ ಚನ್ನಬಸವ ಪಟ್ಟದೇವ್ರ ರಂಗಮಂದಿರದಲ್ಲಿ. ಆ, ನಮ್ಮ ವಿರೂಪಾಕ್ಷ ಗಾದ್ಗಿಯವರು ಆ ಒಂದು ಇದರಲ್ಲಿ ತಾಯಿ ಬಗ್ಗೆ ಅಲ್ಲೊಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ಅವಾಗಿಂದ ಹಾಡ್ ತಕ್ಷಣ ಆಕಿಗೆ ಅಲ್ಲೇ ಫೋನ್ ಬಂತು, ನೀ ಸೆಲೆಕ್ಷನ್ ಆಗಿದ್ದಿ ಬಾ ಅಂತ ತಿಳ್ಕೊಂಡು. ಅಲ್ಲಿ ಎಲ್ಲ ಗುರುಗಳ ದರ್ಶನ ಏನದನೋ ಅವ್ರ ಮನೆ ತಂದ ಒಳ್ಳೆಯ ಸಂಸ್ಕಾರ, ಅವ್ರ ಗುರುಗಳದ ಮ್ಯಾಗ ಭಾಳ ಭಕ್ತಿ ಶ್ರದ್ಧೆ ಅದ. ಗುರುಗಳ ಆಶೀರ್ವಾದದಿಂದ ಅವಳು ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಇವೆಲ್ಲ ಒಂದು ವೇದಿಕೆಗಳ ಸಿಕ್ಕಿವೆ ಅಂತ ಶಿವಾನಿ ಶಿವದಾಸ್ ಸ್ವಾಮಿಯವರು ಬರ್ತಕ್ಕಂಥ ಇದರಲ್ಲಿ ಆಕಿಂದ ಎಲ್ಲ ಯಶಸ್ವಿ ಆಗಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ಈಗ ಅಪ್ಪವರು ಅವಳನ್ನು ಆಶೀರ್ವಾದ ಮಾಡ್ತಾರೆ. ಬಹುತೇಕ ಈ ಶಿವಾನಿಯವಳಿಗೆ ಮತ್ತು ಅವರು ತಮ್ಮದೇರಿಗೆಲ್ಲ ಗೊತ್ತಿಲ್ಲ. ಕವಿತವರು ಭಾಳ ಅವರು ಶಿವದಾಸ್ ಸ್ವಾಮಿಯವರು ಭಾಳ ಅಂದ್ರೆ ಭಾಳ ಕಷ್ಟ, ಭಾಳ ಸಂಘರ್ಷ ಮಾಡಿ ಅವರು ಜೀವನವನ್ನು ಒಂದು ರೀತಿ ಅವರು ಮಕ್ಕಳ ಸಲಕ್ಕೆ ಅವರು ಅಷ್ಟು ಅವೆಲ್ಲವನ್ನ ಎದುರಿಸಿದ್ದಾರೆ. ಮತ್ತು ಅಪ್ಪವ್ರ ಬಲ್ಲಿ ಬಂದು ಅಪ್ಪವರು ಅಂದ್ರೆ ನಿಮಗೆ ನಾವು ಇಲ್ಲೇ ಇಟ್ಕೋತೀವಿ ಅಂತಂದರು. ಅಂದ್ರೆ ಇಷ್ಟೆಲ್ಲ ಒಂದು ಸಂಬಂಧಗಳು ಅದು ಎಲ್ಲೆದು ಶುರುವಾಗ್ಯದ ಅಂದ್ರೆ ಮಠದಿಂದ ಅಪ್ಪವ್ರ ಮ್ಯಾಗ ಕವಿತಾ ಅವರು ಹಾಂ ಮದುವೆ ಆಗಲ್ಕಿಂತ ಮುಂಚೆ. ಹೌದೌದು. ಅವಾಗಿನ ಹಿಡಿದು ನಾವು ವಿದ್ಯಾರ್ಥಿ ಜೀವನ ಇತ್ತು, ಇಲ್ಲಿ ಬರ್ತಿದ್ರು, ಹಾಡ್ತಿದ್ರು ನಮ್ಮ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ. ಕವಿತಾ ಅವ್ರಿಗೆ ಶಿವದಾಸ್ ಸ್ವಾಮಿಯವ್ರ ಸಿಗಣಿಕೆ ಮತ್ತಿಷ್ಟು ಹೆಚ್ಚು ಹೆಚ್ಚು ಎಲ್ಲ ಕಡೆ ಆಗ್ಯದ. ಮತ್ತು ಅವರಿಬ್ಬರು ಇದಾದ್ಮ್ಯಾಗ ಮತ್ತು ಮಕ್ಕಳದಿಂದ ಎಲ್ಲರೂ ಏನು ಮಾಡ್ತಾರಂತ ಮಕ್ಕಳದ ತಾಯಿ ತಂದೆದಿಂದ ಮಕ್ಕಳ ಹೆಸರು ಗೊತ್ತಾಗ್ತದೆ. ಇಲ್ಲ ಹಿಂಗಿಲ್ಲ, ಇಲ್ಲ ಮಕ್ಕಳದಿಂದ ತಾಯಿ ತಂದೆ ಹೆಸರು ಮತ್ತಿಟ್ಟು ಜಗದಾಗೆಲ್ಲ ಮೆರಿಲತ್ತದ. ಅದು ಇನ್ನೂ ಮೆರಿಬೇಕಂತ ಅಂತ.
ಮಾತನ್ನು ಈಗ ಅವರಿಗೆ ಒಂದು ಪೂಜ್ಯರಿಂದ ಆಶೀರ್ವಾದವನ್ನ ನಡೀತದೆ. ಬಾ ನಾ ತರ್ತಾನೆ ಬಾಯ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಈ ಕಡೆ ಎಲ್ಲರೂ ಬರ್ರಿ ಅಧ್ಯಕ್ಷ. ಓ ಹಾ, ಇದು ಕರೆಕ್ಟ್ ಅದ, ಇದು ಮ್ಯಾಗ. ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ ಲಿಂಗವಂತ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಘನ ಪ್ರಭಾವಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವೈಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯಾವಿರತಂ ಶಿವಾಧವ. ಏ ಬೇಟ ಬರ್ರಿ ನೀವು ಲವ ಕುಶ ನೇ- ನೇ- ನೀವೇ ಬರ್ರಿ.
ಬಾ ಬಾ. ಸತ್ಯಂ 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 ಶಿವಂ.
ಹಾ ಸರ್.
ಶಿವಾನಿ ಅಂದ್ರೆ ಸುಂದರ.
ಹಾ, ಬಾಬು ಸರ್ ಹೋದ್ರೆ ಚಪ್ಪಲ್.
ಹಾ, ಇಲ್ಲೇ ಇದ್ದಾರೆ. ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ.
ಬಾಬು ಸರ್ ಇನ್ನೊಂದು ಸರಿ.
ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ.
ಒಂದು ನಿಮಿಷ, ನೀವು ನೀವು ಹಿಂಗೆ ಕೂಡ್ಬಿಡಿ. ಹಾಂ, ಇನ್ನೊಂದು ಎರಡು ಅವ್ರ ತಾಯಿ ತಂದೆ ನೋಡಿ. ಅವ್ರ ಅವ್ರ ಮನೆಯೇ ಸಂಗೀತಮಯ ಅದ ಪೂರ್ತಿ ಎಲ್ಲರೂ. ಅವ್ರಿಗೆ
ಮಗಳಿಗೆ ಡಾಕ್ಟರ್.
ಅಲ್ಲ ಬಂದು
ಜೋರಾಗಿ Basava claps go.
Babu sir, ನೀವು ಈ ಕಡೆ
Sundar claps go.
ನೀವು ಬರ್ರಿ, ಇಬ್ರು ಬರ್ರಿ,
ನಂತರ.
ಇಬ್ರು ಬರ್ರಿ. ಸಿನಿಮಾ ತೆಗ್ದಾರ.
ಇವ್ರು ಡೈರೆಕ್ಟರ್ ಇವರೇ.
ಹಾ, ಹೌದು, ನಾವು ನೋಡಿದ್ದೆ.
ಸಿನಿಮಾ, ಸಂಗೀತ, ಸಾಹಿತ್ಯ ಎಲ್ಲಾನು ಸಂಗಮ.
ಕರೆಕ್ಟ್.
ಮತ್ತೊಂದ್ಸಲ ಸುಂದರ್ ಕ್ಲಾಪ್ಸ್ ಗೋ.
ನಿಂದ್ರ ನಿಂದ್ರ ಒಂದು ನಿಮಿಷ.